ನಮಸ್ಕಾರ ಮುದ್ರಾ. ಕಣ್ಗಳನ್ನ ಮುಚ್ಚಿ. Deep inhale, one round Omkara. Start. Relax. ನಿಧಾನ ಎರಡು ಕೈಗಳನ್ನ ಹಾಗೆ ತೊಡೆ ಮೇಲೆ ಇಟ್ಕೊಳ್ಳಿ. Tongue exercise. ಸಂಪೂರ್ಣ ಬಾಯಿನ ತೆರೀರಿ. ಜಾ ಓಪನ್ ಮಾಡಿ. ಎಷ್ಟು ಓಪನ್ ಮಾಡೋಕ್ಕಾಗುತ್ತೆ ಬಾಯಿ ಓಪನ್ ಮಾಡಿ. ಫಸ್ಟ್ ಓಪನ್ ಮಾಡಿ, ಟಂಗ್ ಬೇಡ, ಬಾಯಿ ಓಪನ್ ಮಾಡಿ, ಓಪನ್ ಮಾಡಿ. ಆ ಆ ಇನ್ನು ನಿಧಾನವಾಗಿ ಟಂಗ್ ಇನ್ ಆ್ಯಂಡ್ ಔಟ್. ನಾಲ್ಗೆನ ಎಷ್ಟಾಗುತ್ತಷ್ಟು ಹೊರ್ಗೆ ಹಾಕಬೇಕು, ಹಾಗೆ ಒಳಗೆ ತೊಗೋಬೇಕು. ಮಾಡ್ತಾ ಬನ್ನಿ. 1 2 in and out, 3 4, ಕೈಗಳೆರಡು ತೊಡೆ ಮೇಲೆ ಇರಲಿ. 6 7 8 9 10. ತುಟಿಗೆ ತಾಗಬಾರ್ದು ನಾಲ್ಗೆ. ನಿಧಾನ ಹೊರಗೆ ಚಾಚಿ, ಫುಲ್ ಹೊರಗಾಕಿ. ಸಿರಿ ಹೊರಗಾಕಿ, ಹೊರಗಾಕಿ, ಹೊರಗಾಕಿ. ಇನ್ನೂ ಬರ್ತಾ ಇಲ್ಲ Rekha. Tongue out. Stay, stay. Tongue ನಮ್ಮ ಕೆಳಭಾಗದ ತುಟಿಗೆ ತಾಗಬಾರ್ದು. ಮುಂದೆ ನೋಡ್ತಾ ಇರಬೇಕು, ಕಣ್ಣು ಓಪನ್ ಇರಬೇಕು, ಜಾ ಓಪನ್ ಇರಬೇಕು, ಕೈ ಎರಡು ತೊಡೆ ಮೇಲೆ ಹಾಗೆ ಇರಲಿ, ಪರವಾಗಿಲ್ಲ, ಸಲೈವ ಬರ್ತಾ ಇರುತ್ತೆ, ಬರಲಿ, ಜಸ್ಟ್ ಹೋಲ್ಡ್. ಡೈಲಿ ನಾವು ಈ ಥರ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾ ಬಂದರೆ ಅವರು ಹೈಪರ್ ಆ್ಯಕ್ಟಿವ್ ಇರೋದೆಲ್ಲ ಕಡಿಮೆ ಆಗುತ್ತೆ. ಮತ್ತೇನಾಗುತ್ತೆ, ಮಕ್ಕಳು ತುಂಬ ಮಂದ ಇರೋರು ಸುಧಾ ಶಾರ್ಪ್ ಆಗ್ತಾ ಬರ್ತಾರೆ. ಓಕೆ, ಇನ್ ಹೋಲ್ಡ್. ಒಳಗಡೆ ತೊಗೊಳ್ಳಿ, ನಾಲ್ಗೆನ ಒಳಗೆ ತೊಗೊಳ್ಳಿ, ಒಳಗೆ ತೊಗೊಳ್ಳಿ, ಜಸ್ಟ್ ಹೋಲ್ಡ್. ಫೋಲ್ಡ್ ಮಾಡಬಾರ್ದು, ನಾಲ್ಗೆನ ಹಾಗೆ ಹಿಂದಕ್ಕೆ ಪುಲ್ ಮಾಡ್ಕೋಬೇಕು, ಪುಲ್ ಮಾಡ್ಕೋಬೇಕು, ಪುಲ್ ಮಾಡ್ಕೋಬೇಕು. ಎಳ್ಕೊಳ್ಳಿ ನಾಲ್ಗೆ, ಇನ್ನೂ ಎಳ್ಕೊ ಚಿನ್ನು, ರಿಷಿಕಾ ಇನ್ನೂ ಒಳಗೆ ಎಳ್ಕೊ. ಹಾಂ, ಮಡಚಬಾರ್ದು. ಇನ್ನೂ ರೇಖಾ ಬಾಯಿ ಓಪನ್ ಮಾಡು, ಓಪನ್ ಮಾಡಬೇಕು ಬಾಯಿನ. ಸಿರಿ ಇಲ್ಲಿ ನೋಡು. ಹಾಂ, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಡ್ರೈ ಆದಂಗೆ ಅನಿಸುತ್ತೆ. ಮತ್ತು ನಿಧಾನವಾಗಿ ಪುನಃ ಬಾಯಿನ ಓಪನ್ ಮಾಡಿ. ಆ ಆ ಮತ್ತೆ ನಾಲ್ಗೆನ ಹೊರ್ಗೆ ಹಾಕಿ. ರೈಟು ಲೆಫ್ಟ್ ಮೂಮೆಂಟ್ಸ್ ಮಾಡಿ, ಬಲಕ್ಕೆ ಎಡಕ್ಕೆ. 1 2, ತುಟಿ ತಾಗಬಾರ್ದು. 3, ಹಾಂ, ಟಂಗ್ ಮಧ್ಯೆ ಸೆಂಟ್ರಲ್ಲಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. 4 5, ಬಲಕ್ಕೆ ಎಡಕ್ಕೆ. 6 7 8 9 10.
11, open, 12, 13, move ಮಾಡ್ತಾ ಹೋಗಿ ನಿಧಾನಕ್ಕೆ. 14, ಎಷ್ಟು ಸ್ಲೋ ಆಗುತ್ತೆ ಅಷ್ಟು ಸ್ಲೋ. 15, 16, 17, 18, 19, 20. Relax. ಕಣ್ಮುಚ್ಚಿ. ಡ್ರೈನೆಸ್ ಎಲ್ಲಿ ಡ್ರೈ ಆಗ್ತಾ ಇರುತ್ತೆ ಅಬ್ಸರ್ವ್ ಮಾಡಿ. ಗಂಟಲು ಭಾಗ ಎಷ್ಟು ಒಣಗ್ತಾ ಇರುತ್ತೆ. ರಿಲ್ಯಾಕ್ಸ್. ಮತ್ತು ಇವಾಗ ಬಾಯಿ ಪೂರ್ಣ ಓಪನ್ ಮಾಡಿ. ಆ ಟಂಗ್ನ ಮೇಲೆ ಅಪ್ಪರ್ ಪಾಲೆಟ್ ಟಚ್ ಮಾಡಿ. ಅಪ್ಪರ್ ಪಾಲೆಟ್, ಬಾಯಿ ಓಪನ್ ಇರಬೇಕು. ಅಪ್ಪರ್ ಪಾಲೆಟ್ ಟಚ್ ಮಾಡಿ ಅಲ್ಲಿ ಸರ್ಕಲ್ ಮಾಡಬೇಕು, ವೃತ್ತಾಕಾರವಾಗಿ ಝೀರೋ ಥರ ಸರ್ಕಲ್ ಮಾಡಬೇಕು ಕ್ಲಾಕ್ ವೈಸ್. 1, ಬಾಯಿ ಓಪನ್ ಇರಲಿ ಸಿರಿ. 2, 3, open. 4, 5, 6, rotation. 7, 8, ಮೇಲೆ, 9, 10, 11, very good. 12, clockwise. 13, ಕೈ ಎರಡು ತೊಡೆ ಮೇಲೆ. 14, 15, 16, 17, 18, 19, 20, return. 1, ಅಲ್ಲೇ. 2, 3, 4, 5, 6, 7, 8, 9, ಮಾಡ್ತಾ ಇರಬೇಕು. 10, 11, 12, 13, 14, 15, 16, 17, 18, 19, 20. Relax. ಕಣ್ಮುಚ್ಚಿ, ಜಸ್ಟ್ ಅಬ್ಸರ್ವ್, ಸೈಲೆನ್ಸ್. ಈ ಥರ ಮಕ್ಕಳಿಗೆ ಡೈಲಿ 5 to 10 minutes ನಾವು ಟಂಗ್ ಎಕ್ಸಸೈಸ್ ಮಾಡ್ತಾ ಬಂದರೆ ಅವರಲ್ಲಿ ಇಂಟೆಲಿಜೆನ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ, ಹಾಗೆ ಆ್ಯಕ್ಟಿವ್ ಆಗ್ತಾ ಹೋಗ್ತಾರೆ ಮಕ್ಕಳು. ಮತ್ತು ಹೈಪರ್ ಆ್ಯಕ್ಟಿವ್ ಆಗಿರೋರು ಸುಧಾ ಕಾಮ್ ಆಗ್ತಾ ಹೋಗ್ತಾರೆ. Daily 1 10 minutes tongue exercise. ಮತ್ತು ಜಾ ಅವ್ರಿಗೆ ಶೇಪ್ ಚೆನ್ನಾಗಿ ಬರುತ್ತೆ, ಫೇಸ್ದು ಸ್ಕಿನ್ ಚೆನ್ನಾಗಿರುತ್ತೆ, ಫೇಸ್ ಮಸಲ್ಸ್ಗೆ ಎಕ್ಸಸೈಸ್ ಕೂಡ ಆಗುತ್ತೆ. ಕಣ್ಣು ಹಾಗೆ ಮುಚ್ಚಬೇಕು, ಮಕ್ಕಳ ಹಾಗೇ ಅಬ್ಸರ್ವ್ ಮಾಡಿ.